ಭಾಳ ಮಾತಾಡಂಗಿಲ್ಲ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸಾಕಷ್ಟು ಸಮಯ ಆಗಿದೆ ಈಗಾಗಲೇ, ಹೆಚ್ಚಿನ ಸಮಯ ತಗೊಳ್ಳದೆ ಅಧ್ಯಕ್ಷ ಭಾಷಣನ ಇವತ್ತು ನಾನು ಮಾತಾಡಬೇಕಾಗಿದೆ. ಈಗಾಗಲೇ ವೇದಿಕೆ ಮೇಲೆ ಅನೇಕ ಶರಣರು ಮಾತನಾಡಿದ್ದಾರೆ. ಒಬ್ಬೊಬ್ಬರು ಒಂದೊಂದು ವಿಷಯವನ್ನ ಎರಡೆರಡು ಮೂರು ಮೂರು ತಾಸು ಮಾತಾಡೋಷ್ಟು ಶಕ್ತಿ ಉಳ್ಳಂಥವ್ರು ಇವತ್ತು ವೇದಿಕೆ ಮೇಲೆ ಇದ್ದಾರೆ. ಯಾರು ಹೆಂಗೆ ಮಾತಾಡಿದ್ರು ಅಂತಂದ್ರೆ ಹೇಳ್ಬೇಕಂದ್ರೆ ಅದಕ್ಕೂ ಸಹಿತ ಭಾಳ ಟೈಮ್ ಬೇಕಾಗ್ಬೋದು. ಯಾಕಂದ್ರೆ ನಮ್ಮ ಕೋಳಿಹಾಳ ಬಸವರಾಜ ಅಣ್ಣವರು ಮೊದಲು ಮಾತಾಡಿದ ಮೇಲೆ ಒಬ್ಬೊಬ್ಬರು ಒಬ್ಬೊಬ್ಬರು ತಗೊಂಡ ಮೇಲೆ ನಮ್ಮ ವಕೀಲ್ ಸಾಹೇಬರು ಮಾತಾಡಿದ ಪಾಯಿಂಟ್ ಅಂತೂ ಭಾಳ ಚಲೋ ಇತ್ತು. ಈಗ ನಮ್ಮ ಲಿಂಗರಾಜ ಅಣ್ಣರು ಏನು ಹೇಳಿದ್ರು, ಏನಾದರಾಗು ಮೊದಲು ಮಾನವನಾಗನ್ನುವಂಥದ್ದಲ್ಲ, ನೀವು ಡಾಕ್ಟರ್ ಆಗ್ರಿ, ಇಂಜಿನಿಯರ್ ಆಗ್ರಿ, ಏನು ಮಂತ್ರಿಯಾಗಿ ರಾಷ್ಟ್ರಪತಿ ಆಗ್ರಿ, ಬ್ಯಾಡಂದಿಲ್ಲ, ಮನುಷ್ಯರಾಗ್ರಿ ಅನ್ನೋದೇ ಈ ತತ್ವದ ಉದ್ದೇಶ ಇರೋದು. ಅದಿಲ್ಲ ಅದಕ್ಕೆ ಅವರು ನಿರುಪಾದಣ್ಣವರು ಲಾಯರ್ ಆಗಿದ್ರು ಸಹಿತ ಈ ತತ್ವವನ್ನು ಎಷ್ಟು ಚೆನ್ನಾಗಿ ಹೇಳ್ತಾರಲ್ಲ. ಈಗ ಅವ್ರು ಅಲ್ಲಿ ಎದ್ದು ದೂರ ಆಫೀಸ್ಗಳಿಗೆ ಬರೋದಿಲ್ಲ ಅವ್ರಿಗೆ. ಈ ಜ್ಞಾನ ಗೊತ್ತಿತ್ತಂದ್ರೆ ಲಾಯರ್ ಆದ್ರೆ ಅಷ್ಟೇ, ಡಾಕ್ಟರ್ ಆದ್ರೆ ಅಷ್ಟೇ, ನೋಡಿ ವಿಚಾರ ಮಾಡ್ಬೇಕಾಗ್ತಲ್ಲ. ಅದಕ್ಕೆ ಅಧ್ಯಾತ್ಮವನ್ನು ಅಳವಡಿಸಿಕೊಂಡು ಬೇಕಾದ್ ಮಾಡ್ರಿ, ಚಲೋ ಆಗ್ತದೆ. ಹೌದಿಲ್ಲ? ಅದನ್ನ ನೀವು ಹೇಳ್ದಂಗೆ ನಿಜವಾಗ್ಲೂ ವಿದ್ಯೆದೇ ಮಹತ್ವ. ನಾನು ನೈಂಟಿ ನೈನ್ ತಗೋಬೇಕಂತ ಎಕ್ಕರಾಡಕ್ ಹೋಗ್ಬ್ಯಾಡ್ರಿ. ಸಂಸ್ಕಾರದ ಜೊತೆಗೆ, ಯಾಕಂದ್ರೆ ನೀವು ತಾಯಂದ್ರೆ ಇಷ್ಟು ನಿಮ್ಗೆ ಸಂತೋಷ ಅನಿಸ್ತದೆ, ಸಂಸ್ಕಾರದ ಜೊತೆಗೆ ವಿದ್ಯೆ ಕಲಿತೀರಿ ಅಲ್ಲಿ. ಎಲ್ಲ ಕಾಲೇಜುಗಳಲ್ಲಿ ಹಿಂಗೆ ಸಂಸ್ಕಾರ ಇಟ್ಕೊಂಡು ವಿದ್ಯೆ ಕಲಿಸಿದ್ರ ಇವತ್ತು ಪ್ರಪಂಚ ಇಷ್ಟು ಹದಗೆಡ್ತಿರ್ಲಿಲ್ಲ, ಅದಿಲ್ಲ. ಅದಕ್ಕೆ ಆಧ್ಯಾತ್ಮಿಕತೆಯ ಯಾರು ಅರ್ಥಕೊಂಡು ಮುಂದೆ ಏನ್ ಮಾಡಿದ್ರು ಸಹಿತ ಅವರು ಸಮೃದ್ಧಿ ಮಾಡ್ತಾರೆ, ಒಳ್ಳೇದನ್ನೇ ಮಾಡ್ತಾರೆ, ಕೆಟ್ಟದ್ದು ಮಾಡೋದಿಲ್ಲ. ಅದಕ್ಕೀಗ ಗುರುಲಿಂಗ ಪೆದ್ದೆಯವ್ರದ್ದು ವಚನ ಏನೈತಲ್ಲ, ಇವತ್ತು ಶರಣಪ್ಪಣ್ಣವರು ತಂದೆ ತಾಯಿಗಳಿಂದ ಸ್ಮರಣೆ ಇಟ್ಕೊಂಡು ಮತ್ತು ನನ್ನ ಆಧ್ಯಾತ್ಮ ಗುರು ಆಗಿರ್ತಕ್ಕಂಥ ವೀರಭದ್ರಪ್ಪಣ್ಣವರು ಅವ್ರ ಫೋಟೋ ಇಟ್ಕೊಂಡು ಇವತ್ತು ವೀರಭದ್ರಪ್ಪಣ್ಣನ ನಾವು ಎಷ್ಟು ಸ್ಮರಣೆ ಮಾಡೋದು ಕಡಿಮೆ ಆಗ್ತದೆ. ನಮ್ಮ ಶರಣಬಸವ ಬಂದಾರೆ ನಿರ್ಮಾಣದಿಂದ, ವೀರಭದ್ರಪ್ಪಣ್ಣವ್ರದ್ದೊಂದು ಪ್ರಶಸ್ತಿನೇ ಮಾಡ್ಯಾರ. ಈಗ ಆ ಪ್ರಶಸ್ತಿ ಪ್ರಪ್ರಥಮ ನನಗೆ ನನಗೆ ಕೊಟ್ಟಾರೆ ಈಗ ವೀರಭದ್ರಪ್ಪಣ್ಣ ಪ್ರಶಸ್ತಿ. ಅಂದ್ರೆ ನಾನು ಎಷ್ಟು ಭಾಗ್ಯವಂತಂದ್ರೆ ಆತನಿಂದಾನೇ ನಾನು ಆಧ್ಯಾತ್ಮಕ್ಕೆ ಬಂದಿರೋದು. ಆತನ ಪ್ರಶಸ್ತಿ ಪ್ರಥಮ ನನಗೆ ಸಿಕ್ಕದ. ಒಂದು ಇಡೀ ಪ್ರಶಸ್ತಿಗೆ ಭಾಜನ ಆಗ್ಯಾನಂತಂದ್ರೆ ಆತ ಎಷ್ಟು ಶ್ರಮ ಪಟ್ಟಿರ್ಬೇಕು ನಾವು ಅರ್ಥ ಮಾಡ್ಬೇಕಲ್ಲ. ಅದಕ್ಕೆ ಅಂತ ಶರಣಬಸವರಿಗೆ ಸಹಿತ ಹೃತ್ಪೂರ್ವಕ ಶರಣ ಹೇಳ್ಬೇಕಾಗ್ತದೆ. ಅದಕ್ಕೆ ವಿದ್ಯೆ ಮಹತ್ವ. ಈ ಉರ್ಲಿಂಗ ಪೆದ್ದೆಯವ್ರು ಏನದಾರ ವಚನ ಬರ್ದಾರ, ಕಲ್ತಿದ್ರೆ ನಾವು ವೃತ್ತಿಯಿಂದ ಕಳ್ಳರವ್ರು ಮೊದಲು ಮನೆತನದ ಸಂಸ್ಕಾರ ಕಳ್ತನ ಮಾಡೋದಿತ್ತು. ಅವರು ಶರಣರ ಚಿಂತನೆಯನ್ನ ಕೇಳಿದ್ರು. ಒಂದು ಮನೆ ಕಳ್ತನಕ್ಕೆ ಹೋದಾಗ ಗುರುಲಿಂಗ ದೇವರು ಒಬ್ಬರಿಗೆ ಬೋಧನೆ ಮಾಡ್ತಿದ್ರು, ಕಳಬೇಡ ಕುಲಬೇಡ ಇದೇನು ಸಪ್ತ ಸೂತ್ರ ಐತಲ್ಲ ಅದ್ರ ಬಗ್ಗೆ ಹೇಳ್ತಿದ್ರು. ಇವಾಗ ಕಳ್ತನ ಮಾಡ್ತಿದ್ನಲ್ಲ, ಅವ್ನಿಗೆ ಗೊತ್ತಾಯ್ತು, ಅರೇನೆ ನಾ ಎಷ್ಟು ತಪ್ಪು ಮಾಡ್ತೀನಿ ಅನ್ನೋದು. ಆ ತಪ್ಪಿಗೆ ಪರಿವರ್ತನೆ ಆದರು. ಮನುಷ್ಯ ತಪ್ಪು ಮಾಡ್ಲಾರ್ದವ್ರು ಯಾರಿಲ್ಲ. ತಪ್ಪನ್ನ ತಪ್ಪಂತ ಒಪ್ಕೊಳ್ಳೋಕೆ ಅವನಿಗೆ ಬರ್ತೈತಿ, ಅವನು ದೊಡ್ಡವ. ಇಲ್ಲ ಅದ ತಪ್ಪ ಕರೆ ಅಂತ ವಾದಿಸಿದ್ರಿ ದೊಡ್ಡವರಾಗುದಿಲ್ಲ, ಹೌದಿಲ್ಲ? ತಪ್ಪು ಸಹಜ ಆಗ್ತದೆ, ನಡೆಯವನು ಎಡವುತ್ತಾನೆ, ಹೌದಿಲ್ಲ? ಆದ್ರೆ ಅದ ಎಡವಿದ ಕಾಲ ಮತ್ತೆ ಎಡವಬಾರ್ದಲ್ಲ, ಗಾಯನ ಮಾಯಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ಬೇಕು, ಹೌದಿಲ್ಲ? ಅದಕ್ಕೆ ಇವತ್ತು ನಾನು ಎಲ್ರಿಗೂ ಒಂದು ವಿಚಾರ ಹೇಳ್ತೇನೆ. ನಾನು ಈಗ ಎರಡ್ನೂರು ಮ್ಯಾಲ ಕಾರ್ಯಕ್ರಮ ನಾವು ಮಾಡೀವಿ. ಈಗ ನೀವು ಓದಕ್ ಬಂದಿರೋದು ಮುಂದೆ ಏನೋ ಗುರಿ ಇಟ್ಕೊಂಡು ಬಂದಿರಿ. ಕೃಷಿ ಮಾಡಕ್ ಹೋದೋ ಹೊಲಕ್ಕೆ ಹೋದೋ ಬೆಳೆ ಬೆಳಿಬೇಕನ್ನಂತ ವಿಚಾರ ಇಟ್ಕೊಂಡು ಬರ್ತಾನೆ. ನೌಕರಿ ಮಾಡಕ್ ಹೋಗೋರು ತಮ್ಮ ಡ್ಯೂಟಿ ಮಾಡ್ದಕ್ಕೆ ಅವ್ರು ಹೋಗ್ತಾರೆ. ಮತ್ತು ನಾವು ಆಧ್ಯಾತ್ಮಿಕ ಚಿಂತನೆಯನ್ನ ಕೇಳೋದಕ್ಕೆ ಎಲ್ಲರೂ ಇಷ್ಟು ಆಸಕ್ತಿಯಿಂದ ಬಂದೀವಿ ಅಂದ್ರೆ ಇದ್ರದ್ದು ಬೆಳೆ ಎಷ್ಟು ನಾವು ಬೆಳ್ಕೊಳ್ಬೇಕಂತ ಗುರಿ ಇಟ್ಕೊಂಡಿರೋ ಹೇಗೆ? ಏನ್ ಶರಣಪ್ಪ ಸಾವ್ಕಾರ ಬ ಕರ್ದಾನ ಹೋಗ್ಲಿಲ್ಲ ಅಂತ ತಿಳ್ಕೊಂತ ಬಂದೀವೋ, ಅಥವಾ ಇಷ್ಟು ಕಾರ್ಯಕ್ರಮಗಳಲ್ಲಿ ಏನೇನು ಚಿಂತನೆಗಳು ಬಂದಾವ ಅದ್ರ ಸ್ವಲ್ಪನ ನಾವು ಅಳವಡಿಸ್ಕೊಳ್ಳೋದಕ್ಕೆ ಮನಸ್ಸು ಮಾಡಿದ್ದೇವೋ ಇಲ್ಲೋ? ಮೊದಲು ನಾವು ಅರ್ಥೈಸ್ಬೇಕು. ಬಸವ ಶರಣಾದಿ ಬಸವಾದಿ ಶರಣರು ವಚನ ಕೊಟ್ಟಿರೋದು ನಮ್ಮ ಇಡೀ ಸಮಾಜದ ಎಲ್ಲ ಮಾನವರ ಏಳಿಗೆಗಾಗಿ. ಒಂದೊಂದು ವಚನ ನನಗ ಏಳಿಗೆ ಅಂತ ತಿಳ್ಕೊಬೇಕು ನಾನು, ಬದಲಿಗೆ ಅಂತಲ್ಲ. ಇದು ಒಂದೇ ವಚನದಲ್ಲಿ ಹೇಳ್ತಾರೆ ಇವರು, ಶಿವನೇ ದೈವ, ದೈವ ದೈವ ಅಂತೀರಲ್ಲ, ಶಿವನೇ ದೈವ, ಶಿವಭಕ್ತನೇ ಕುಲಜ. ಯಾರಿಲ್ಲಿ ಕುಲಜರು ಅಂದ್ರೆ ಶಿವಭಕ್ತನೇ ಕುಲಜ. ಪಂಚಾಕ್ಷರಿಯೇ ಮಂತ್ರ, ಇವರೇ ಬರೀತಾರೆ, ಗುರುಲಿಂಗ ಪದ್ಯ ಬರೀತಾರೆ ಇದನ್ನ. ಪಂಚಾಕ್ಷರಿಯೇ ಮಂತ್ರ, ಕೊಲ್ಲದಿಪ್ಪುದೇ ಧರ್ಮ, ಅಧರ್ಮದಿಂದ ಬಂದುದು ಒಲ್ಲದಿಪ್ಪುದೇ ನಿಯಮ. ನೋಡಿ, ತಮಗೆ ಹೇಳಿದ್ವಲ್ಲ ನಮಗ. ಈಗ ನಾವು ಇದ್ರಾಗ ಏನೇನು ಫಾಲೋ ಮಾಡ್ಬೇಕು? ಅಧರ್ಮದಿಂದ ಬಂದದ್ದು ಒಲ್ಲ ಅನ್ಬೇಕು. ನಿಯಮ ಇಟ್ಕೊಳ್ಳೋದು ಹೆಂಗಂದ್ರೆ ಒಪ್ಪತ್ತು ಒಪ್ಪತ್ತು ಮಾಡ್ತೀನಿ, ಇಪ್ಪತ್ತು ಮಾಡ್ತೀನಿ, ನಿಯಮ ಬೇಕಿಲ್ಲ. ನಾನು ಸ್ನಾನ ಮಾಡ್ಲಾರ್ದು ಏನೇನು ಮಾಡೋದಿಲ್ಲ, ಯಾರನ್ನು ಮುಟ್ಸ್ಕೊಳ್ಳೋದಿಲ್ಲ, ಇವು ನಿಯಮ ಅಲ್ಲ. ಅಧರ್ಮದಿಂದ ಬಂದುದು ಒಲ್ಲದಿಪ್ಪುದೇ ನಿಯಮ, ಆಶೆ ಇಲ್ಲದಿಪ್ಪುದೇ ತಪ, ರೋಷ ಇಲ್ಲದಿಪ್ಪುದೇ ಜಪ, ವಂಚನೆ ಇಲ್ಲದಿಪ್ಪುದೇ ಭಕ್ತಿ, ಮತ್ತೆ ಹೆಚ್ಚು ಸಮಯ ಕುಂದಿಲ್ಲದಿಪ್ಪುದೇ ಸಮಯಾಚಾರ. ಇದು ಸತ್ಯ, ಶಿವಬಲ್ಲ, ಶಿವನಾಡೆ, ಗುರುಲಿಂಗಪ್ಪ ಪ್ರಿಯ ವಿಶ್ವೇಶ್ವರ. ನೋಡಿ, ಇವರೇ ಅದೇ ವಚನದ ತಿರುಳಿದೆ ಇದು ಕಂಪ್ಲೀಟ್ ಹೇಳ್ತಾರೆ ಇದ್ರಾಗ ಅವರು, ಹೌದಿಲ್ಲ? ಏನಪ್ಪ ನಿಮ್ಗಂತಂದ್ರೆ ಇವತ್ತು ನಾವು ಹೆಂಗಾಗ್ಬಿಟ್ಟಿವಂದ್ರೆ ಯಾವ್ಯಾವುದಕ್ಕೂ ಗಂಟು ಬಿದ್ಬಿಟ್ಟಿವಿ.
ಇಷ್ಟೆಲ್ಲ ಕೇಳ್ತೀವಿ ನಾವು. ಹಂಗೆ ನಾವಿಲ್ಲಿದ್ದವರೆಲ್ಲರೂ ಏನನ್ನ ಮಾಡ್ತೀವಿ ಅಂದ್ರೆ ಅನಂತ ವಿಚಾರಗಳಲ್ಲಿ ಇದ್ದೀವಿ ನಾವೀಗ. ಯಾರೋ ಆ ದೇವ್ರ ಪಾಡ, ಈ ದೇವ್ರ ಪಾಡ, ನಾವು ಎಲ್ಲ ಊರಾಗ ಹನುಮಂತ ದೇವ್ರ ಗುಡಿ ಇದೆ, ಛತ್ರದ ಹನುಮಪ್ಪನೇ ದೊಡ್ಡ ಶೂರ. ಅಂದ್ರೆ ಹೆಂಗೆ ಈ ಈ ಹನುಮಪ್ಪ ಯಾರು, ಛತ್ರದಾಗಿರೋನು ಯಾರು ಅಂದ್ರ ಇವ್ರು ಯಾರು ಇಲ್ದವ್ರೆ. ಅದಕ್ಕೆ ಅವ್ರು ಏನಂತಾರ, ಪಂಚಾಕ್ಷರಿಯೇ ಮಂತ್ರ. ಇವ್ರು ಹೇಳ್ತಾರೆ ಶಿವಾಯ ನಮಃ ಏನೈತಲ್ಲ ಅದನ್ನ ಬಿಟ್ಟ ಮೇಲೆ ಬೇರೆ ಇಲ್ಲ, ಯಾವ ಮಂತ್ರಗಳಿಲ್ಲ. ಅದಕ್ಕೆ ಅವ್ರು ಹೇಳ್ತಾರ, ಆ ಒಂದು ಒಂದು ವಚನದಲ್ಲಿ ಬಸವಣ್ಣವರೇ ಹೇಳ್ತಾರೆ, ವಶ್ಯವ ಬಲ್ಲೆವೆಂಬಿರಿ ಬುದ್ಧಿಯ ನರಿಯದ ಮನುಜರು ಕೀಳಿರಿ, ವಶ್ಯವಾವುದೆಂದರಿಯದೆ ಮೊರಳುಗೊಂಬಿರಿ ಎಲೆ ಗಾವಿಲ ಮನುಜರಿರ, ಓಂ ನಮಃ ಶಿವಾಯ ಮಂತ್ರ ಸರ್ವಜನ ವಶ್ಯ ಕೂಡಲ ಸಂಗಮ. ಅಂದ್ರೆ ಒಬ್ಬ ಪರಮಾತ್ಮನನ್ನ ಯಾರ ಸೃಷ್ಟಿಕರ್ತ ಅದಾನ, ಇಡೀ ಈಗ ಸೃಷ್ಟಿಕರ್ತ ಶರಣರು ಬಳಸ್ತಾರೆ. ಈಗ ಅವನೊಬ್ಬನೇ ದೇವ. ಶರಣರು ಹೇಳ್ತಾರೆ, ಇಬ್ಬರು ಮೂವರು ದೇವರು ಎಂದು ಭೂಮಿ ಮಾತನಾಡಬೇಡ, ಪರಮಪತಿ ವ್ರತಿಗೆ ಗಂಡನೊಬ್ಬನಲ್ಲದೆ ಇಬ್ಬರುಂಟೆ, ಮತ್ತೆ ಪರಮ ಭಕ್ತನಿಗೆ ದೇವನೊಬ್ಬನಲ್ಲದೆ ಇಬ್ಬರುಂಟೆ. ನಿರ್ಣಯ ಮಾಡ್ತಾರೆ, ಕೂಡಲ ಸಂಗಮ ದೇವನಲ್ಲದೆ ಮತ್ತೊಂದಿಲ್ಲವೆಂದಿತ್ತು ಅನ್ನುವಂಥ ಮಾತು ಹೇಳ್ತಾರೆ. ಅಂದ್ರೆ ಇಡೀ ವಿಶ್ವಕ್ಕೆ ಒಬ್ಬನೇ ದೇವರಿದ್ದಾನಂದ್ರ ಇವತ್ತು ನಾವು ಎಷ್ಟೆಷ್ಟು ಜಪಗಳನ್ನು ಮಾಡ್ತೀವಿ, ಎಷ್ಟೆಷ್ಟು ನಾಮಗಳನ್ನು ಹೇಳ್ತೀವಿ. ಓಂ ನಮಃ ಶಿವಾಯ ಅನ್ನುವಂಥ ಮಂತ್ರ ಏನೈತಲ್ಲ, ಪಂಚಾಕ್ಷರಿ ಶಿವಾಯ ನಮಃ ಅದ ಓಂ ನಮಃ ಶಿವಾಯ ಮಂತ್ರ ಯಾಕೆ ಕೊಟ್ರಂದ್ರೆ ಅನುಪ್ರಭುಗಳಿರ್ತಾರೆ, ಓಂ ನಮಃ ಶಿವಾಯ ಮಂತ್ರವನ್ನ ಸಂಬಂಧಿಸಿಕೊಳ್ಳಿ ಅಂತಾರೆ. ಶಿವಾಯ ಮಂತ್ರವನ್ನ ಜಪಿಸಿ ಓಂ ನಮಃ ಶಿವಾಯ ಸಂಬಂಧಿಸಿರಂದ್ರ ಓಂ ಅಂದ್ರೆ ಓಂನಲ್ಲಿ ಸರ್ವವೂ ಅಡಕವಾಗಿದೆ ಅಂತೀವಲ್ಲ, ಚೈತನ್ಯಾತ್ಮಕ ಆತ್ಮ ಅಂತ ಹೇಳ್ತೀವಿ. ಓಂ ಅನ್ನುವಂಥ ಶಬ್ದ ಆತ್ಮ ಅದ ಇಲ್ಲಿ. ಆತ್ಮನಾದ ನಾನು ಶಿವನಿಗೆ ನಮಸ್ಕರಿಸುತ್ತೇನೆ, ಇದು ಓಂ ನಮಃ ಶಿವಾಯ ಷಡಕ್ಷರಿಯ ಮಂತ್ರ. ಪಂಚಾಕ್ಷರಿ ಮಂತ್ರ ಮಂತ್ರ ಪಂಚಾಕ್ಷರಿಯನ್ನು ನೆನಪು ಮಾಡೋದು, ಓಂ ನಾನು ಆತ್ಮನಿದ್ದೇನೆ, ಚೈತನ್ಯ ಸ್ವರೂಪನಿದ್ದೇನೆ, ನಾನು ಶಿವನನ್ನ ಸ್ಮರಿಸುತ್ತೇನೆ, ಓಂ ನಮಃ ಶಿವಾಯದ ಅರ್ಥ ಇಷ್ಟೇ. ಅವನನ್ನ ಬಿಟ್ಟು ಬೇರೆ ಏನನ್ನೂ ನಾನು ಸ್ಮರಿಸುವುದಿಲ್ಲ ಅಂತಕ್ಕಂಥದ್ದು ನೇಮ ಇಟ್ಕೊಂಡ್ರೆ ಏಕ ಏಕದೇವೋಪಾಸನೆಗೆ ನಾವು ಬರೋದಕ್ಕನೇ ಇಷ್ಟಲಿಂಗ ಕೊಟ್ಟರು. ಇಲ್ಲಿ ಇದ್ರ ಬಗ್ಗೆ ಅಂಬರೀಷ್ ಅಣ್ಣವರು ಅವರೆಲ್ಲರೂ ಬಹಳ ನಿರ್ಣಯವಾಗಿ ಹೇಳ್ಯಾರ ಇವತ್ತು. ನನಗನ್ಸುತ್ತ ಇವ್ರು ಮಾಧುಸ್ವಾಮಿಗೆ ಹೇಳಿದೆ, ಅವ್ರಿಗೆ ಹೇಳಿದೆ, ಇವ್ರಿಗೆ ಹೇಳಿ ಶರಣಪ್ಪನಿಗೆ ಇದು ಭ್ರಮೆ ತಪ್ಪು. ಒಬ್ಬೊಬ್ಬ ಸ್ವಾಮಿನ ಮೀರ್ಸಂತ ಅನುಭವಗಳು ನಮ್ಮ ಸುತ್ತಮುತ್ತದ ಸುತ್ತಮುತ್ತದ ಅವರು ಬಂದು ಇವ ಹೇಳ್ಬೇಕಲ್ಲ.
ಹೌದಾ? ಅದಕ್ಕೆ ಈಗ ನೋಡು, ಅಂಬರೀಷ್ ಯಾರಿಗೂ ಟೈಮ್ ಸಾಕ್ತಿರ್ಲಿಲ್ಲ, ಒಬ್ಬೊಬ್ಬರೇ ಒಂದೊಂದು ದಿವಸ ಮಾತಾಡಂಗಿದ್ದಾರೆ. ಹೌದಾ? ಇವತ್ತು ನನಗೆ ಇಷ್ಟು ಸಂತೋಷ ಅನಿಸ್ತೈತಂದ್ರ ಅವ್ರೆಲ್ರಿಗೂ ಕೊಟ್ಟು ನಾವು ಮಾತಾಡಬಾರ್ದು ಅಂತಿತ್ತು. ಯಾಕಂದ್ರೆ ಮಾತಾಡೋದೇ ಇವ್ರೆಲ್ಲರೂ ತಯಾರಾದ್ರ ನಮ್ಮವೆಲ್ಲ ಮುಗ್ದವು, ಕೆಂಪ್ಕಾಳತ್ತೇವೆ ಅಲ್ಲೇ. ಹೌದಿಲ್ಲ? ನಾವು ನಾವು ಹೋದ್ಮೇಲೆ ಇವ್ರು ತಯಾರಾಗ್ಬೇಕೀಗ. ನೀವೇ ಇರ್ರಿ ಮುಂದೆ ಅನ್ನೋದು ಬೇಡ, ನಾವು ಸುಮ್ಮನೆ ಕೂತ್ ಕೇಳ್ತೀವಿ, ಅವ್ರು ಹೇಳ್ಬೋದು. ಈಗ ಇವತ್ತು ಬಹಳ ಸಂತೋಷ ಅನ್ಸಕತ್ತಿ. ಅದ್ರಾಗ ಮರ್ಕಟ್ ಅಂಬರೀಷಪ್ಪಣ್ಣವರಂತೂ ಇವತ್ತು ಬಹಳ ಗಂಭೀರವಾದ ವಿಚಾರ ಹೇಳಿದ್ರು ಅವರು. ಎಷ್ಟೊಂದು ವಚನಗಳನ್ನು ಅಧ್ಯಯನ ಮಾಡ್ಯಾರ ಗೊತ್ತಿಲ್ಲ. ಅಧ್ಯಯನ ನಾವು ಮಾಡ್ತೇವಲ್ಲ, ಪಿ ಎಚ್ ಡಿ ಮಾಡಿ ನೈಂಟಿ ನೈನ್ ತಗೊಂಡು ಗದ್ಲಕ್ ಬಿದ್ರಿ ಅಂದ್ರೆ ನೈಂಟಿ ನೈನ್ ತಗೊಂಡಿರಿ, ದೊಡ್ಡ ಜಾಬ್ ಸಿಕ್ಕದ್ ನಿಮ್ಗ, ಬರೀ ಮೋಸನ ಮಾಡ್ಕೊಂತ ಹೋದ್ರಿ ಅಂದ್ರೆ. ಅನಂತ ವಚನಗಳು ಸಾವಿರಾರು ಕಲ್ತೀವಿ, ಕಲ್ತದ್ದನ್ನ ಸ್ವಲ್ಪ ಅಳವಡಿಸ್ಕೊಳ್ಳಿಲ್ಲ ಅಂದ್ರೆ ಹೆಚ್ಚಿಗೆ ಮಾತಾಡಕ್ ಬಂದೈತೆ ಅಂದ್ರೆ ಚಲೋ ಅಂತ ಇಲ್ಲ. ಅದಕ್ಕೆ ಮಾತು ಬಲ್ಲವನು ಜಾಣನಲ್ಲ, ಗೀತ ಬಲ್ಲವನು ಜಾಣನಲ್ಲ. ಯಾರ್ ಜಾಣ? ಪರಶಿವನನ್ ಯಾರು ಅರ್ತಾರ ಅವ್ರು ಜಾಣ ಅಂತ ಹೇಳ್ತಾರೆ. ಹೌದಿಲ್ಲ? ಅದಕ್ಕೆ ಆ ತತ್ವದ ಚಿಂತನೆಯ ಕಡೆಗೆ ಹೋಗಿ ಆ ಶಿವಚಿಂತನೆಯಲ್ಲಿ ನಾವು ಮನಸ್ಸನ್ನ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ಬೇಕಲ್ಲ. ಈಗ ನಾವಿಲ್ಲಿ ಬಂದು ಕಾರ್ಯ ಮಾಡಕತ್ತೀವಿ, ಇದು ನೀವು ಕೇಳಾಕತ್ತೀರಿ, ಹೇಳೋದು ಅಷ್ಟೇ ಕೇಳೋದು ಅಷ್ಟೇ. ಈಗ ನಾವು ಹೊಲ ಬಿತ್ತಿದ್ ಬೆಳೆ ಬರಲ್ಲ ಅಂತ ಬಿತ್ತೀವಿಲ್ಲ, ಮತ್ತೆ ಇಲ್ಲಿ ನಾವು ಬಂದು ಕೇಳ್ತೀವಂದ್ರೆ ಅದ್ರ ನನ್ಗೊಂದಿಷ್ಟು ಫಲ ಬರಲಿ ಅಂತ ಕೇಳ್ಬೇಕಲ್ಲ ನಾವೀಗ, ಹೌದಿಲ್ಲ? ಅದಕ್ಕ ಅಂತ ಒಂದು ವಿಚಾರವನ್ನ ಇವತ್ತು ಮಾಡೋಣ. ಈಗ ಸಾಕಷ್ಟು ಸಮಯ ಆಗಿರೋದ್ರಿಂದ ಈಗ ನಾಗಪ್ಪಣ್ಣವ್ರ ಹೆಸರು ನಾಗಪ್ಪಣ್ಣ ಆತು, ವೀರಭದ್ರಪ್ಪಣ್ಣ ಆತು, ಇಲ್ಲಿ ತತ್ವವನ್ನ ಬಿತ್ತೋದಕ್ಕೆ ಅವರು ಬೀಜ ಬಿತ್ತೋಗ್ಬಿಟ್ಟಾರ ಅವ್ರಿಗೆ. ಆ ಬೀಜ ಬಿತ್ತಿದ್ವ ಇವೆಲ್ಲ ಶರಣಪ್ಪಣ್ಣ ಇವರೆಲ್ಲ ಬೆಳೆಗಳಿಲ್ಲಿ ಹೊಸ ಈ ಇವ್ರಲಿಂದ ಈಗ ನಾವೆಲ್ಲ ಎಂತೆಂತ ಒಂದು ಕುಗ್ರಾಮದಾಗಿದ್ರು ಕರ್ಕೊಂಡು ಬಂದಿದ್ರಿ ಶಾರಿಗೆ, ಹೌದಿಲ್ಲ? ಅದಕ್ಕೆ ನೀವು ಸಹಿತ ನಿಮ್ಮ ಮನೆ ಬಾಗಿಲ ಅವ್ರಿಗೆ ಹೇಳ್ರಿ, ಹೌದೇನಮ್ಮ? ನಿಮ್ಗೆ ಒಂದೇ ಸಂದೇಶ ಕೊಡೋದು, ಭಕ್ತಿ ಅಂದ್ರ ಪ್ರೀತಿ. ಭಕ್ತಿ ಅರ್ಥ ಏನು? ಭಕ್ತಿ ಭಾಂಡಾರಿ ಬಸವಣ್ಣ ಅಂತ ಯಾಕಂದ್ರಂದ್ರ ಸಕಲ ಜೀವರಾಶಿಗಳಿಗೆ ಲೇಸನ್ನ ಬಯಸುವಂತ ಶಕ್ತಿ ಇತ್ತು, ಅಂತ ಪ್ರೀತಿ ಬಸವಣ್ಣನಲ್ಲಿತ್ತು. ಅದಕ್ಕೆ ಭಂಡಾರಿ ಅಂದ್ರೆ ಬರೀ ಮನುಷ್ಯರನ್ನಷ್ಟೇ ಪ್ರೀತಿಸಲಿಲ್ಲ ಅವರು, ಇಡೀ ಸಕಲ ಜೀವರಾಶಿಗಳನ್ನ. ಇಲ್ಲಿ ಭಕ್ತಿ ಅಂದ್ಗಳಲ್ಲಿ ಯಾರಿಗೇನ ಕೊಟ್ಟರೆ ಭಕ್ತಿ ಅಂತ ತಿಳ್ಕೊಳ್ಳೋದು ಮೊದಲು ತಪ್ಪು. ಪ್ರೀತಿ ಭಕ್ತಿ ವಂಚನೆ ಆಗ್ಬಾರ್ದಂದ್ರ ಇವತ್ತು ನಿಮ್ ತಂದೆ ತಾಯಿನ ಎಷ್ಟು ಪ್ರೀತಿ ಮಾಡ್ತೀರಿ ನೀವೀಗ? ಓದಿಸ್ತಾರ, ರೊಕ್ಕ ಕೊಟ್ಟಾರ, ನಿಮ್ಗೆ ಕಳಿಸ್ಯಾರ ಅನ್ನೋಕೆ ಪ್ರೀತಿ ಮಾಡ್ತೀರಿ. ನಾಳೆ ನೀವು ದೊಡ್ಡವರಾಗಿ ಎಲ್ಲೆಲ್ಲಿಗಾನ ಹೋದ್ರು ಸಹಿತ ವಂಚನೆ ಆಗ್ಬಾರ್ದು, ಅದೇ ಪ್ರೀತಿ ಕಾಯಂ ಇರ್ಬೇಕು, ಅದೇ ಭಕ್ತಿ. ಗೊತ್ತಾಗ್ತಿಲ್ಲ? ಭಕ್ತಿ ಅಂದ್ರೆ ಪ್ರೀತಿ, ಮತ್ತೇನಲ್ಲ. ಪ್ರೀತಿ ಅಂದ್ರೆ ಇವತ್ತು ಹೆಂಡತಿ ಮೇಲೆ ಇರೋದು ಪ್ರೀತಿ, ತಾಯಿ ಮೇಲೆ ಇರೋದು ಪ್ರೀತಿ, ಗಂಡನ ಮೇಲೆ ಇರೋದು ಪ್ರೀತಿ, ಭಕ್ತಿನೇ ಅದು, ಹೌದಿಲ್ಲ? ಅಂದ್ರೆ ದೇವ್ರ ಮೇಲೆ ಇರೋದು ಅದು ಭಕ್ತಿನೇ, ಪ್ರೀತಿ. ಆ ದೇವ್ರ ಮೇಲೆ ಪ್ರೀತಿ ಇಟ್ಕೊಂಡ್ರೆ ಏನಾಗ್ತೀವಿ ನಾವು? ಸತ್ಯದ ನಿಲುವಿಗೆ ಬರ್ತೀವಿ. ಈಗ ಲಿಂಗರಾಜಣ್ಣವ್ರು ಹೇಳಿದ್ರು, ನಾವೆಷ್ಟು ಸಂತೋಷ. ಡಾಕ್ಟರ್ನ ಯಾರನ್ನ ಕೇಳ್ಬೇಕಾರೆ ಆರಾಮದಾರ ಇಲ್ಲ, ಮಂದಿಗೆ ಆರಾಮ ಮಾಡಕ್ಕೆ ಕೆಕ್ಕರ್ಲಾರ್ತಂತಾರೆ ಅಷ್ಟ, ಅವ್ರು ಆರಾಮಿಲ್ಲ. ರಾತ್ರಿ ಸವಾತ್ನ ಪೇಷಂಟ್ ಬಂದ್ರೆ ಎದ್ದೇಳು, ದೊಡ್ಡ ಕತಿ ಅದು, ಹೌದಿಲ್ಲ? ಮತ್ತೆ ಅದು ಎದ್ದೇಳೋದಂದ್ರೆ ಮತ್ತೆ ರೊಕ್ಕ ಸಲುವಾಗಿ ಎದ್ದೇಳ್ತಾರೆ, ಇಲ್ಲಂದ್ರೆ ಎದ್ದೇಳಲ್ಲ. ಆ ರೊಕ್ಕಕ್ಕೆ ಎದ್ದೇಳಬಾರ್ದು, ಮಾನವೀಯತೆಯಿಂದ ಎದ್ದೇಳುವಂತ ಶಕ್ತಿ ಬಂದ್ರೆ ಡಾಕ್ಟರ್ ಆಗಲಿ ಇಂಜಿನಿಯರ್ ಹೌದಿಲ್ಲ? ಅದಕ್ಕೆ ನನ್ನ ಹಳೆಯ ಒಬ್ಬ ಅದಾನ ಈಗ ಲಾಯರ್ ಅದಾನ, ಅವನು ಬ್ರಹ್ಮಕುಮಾರ್ ಅದಾನ, ಲಾಯರ್ ಅದಾನ. ಅವನು ಯಾರ್ಯಾರ ಕೇಸ್ ಹಿಡ್ಕೊಳ್ಳಂಗಿಲ್ಲ ಬಡವರು, ಅವ್ರು ಹಿಡ್ಕೊಂಡು ತನ್ನವರ ಖರ್ಚು ಮಾಡಿ ಅವ್ರು ವಾದ ಮಾಡ್ತಾರೆ. ಇದು ಲಾಯರ್. ಈ ಸದ್ಯ ಅದ ನಾವು ಇಲ್ಲ ಕತೆ ಅಲ್ಲ, ಹೌದಿಲ್ಲ? ಅದಕ್ಕೆ ನಾವು ಎಂಥವರನ್ನ ಆಗೋಣ, ಪ್ರಶ್ನೆ ಇಲ್ಲ. ನಾವು ಮಂತ್ರಿಗಳಾಗೋಣ, ಎಮ್ ಎಲ್ ಎ ಆಗೋಣ. ಬಸವಣ್ಣವ್ರು ಮುಖ್ಯಮಂತ್ರಿ ಇದ್ರು, ರಾಜಕೀಯಕ್ಕೆ ಹೋಗ್ಬಾರ್ದಂತಲ್ಲ. ರಾಜಕೀಯಕ್ಕೆ ಚಲೋರು ಹೋದ್ರ ಇವತ್ತು ದೇಶ ಹಾಳಾಗ್ತಿದ್ದಿಲ್ಲ. ಚಲೋರೆಲ್ಲ ನಮ್ಗೆ ಯಾಕೆ ಬೇಕು ಮಾರ ಅಂತ ಮನುಷ್ಯರ್ಯಾರ, ದೂರ ಹೋದವರೆಲ್ಲ ಮುಂದೋಗ್ಯಾರ, ಗದ್ದಲಕ್ಕೆ ಬಿದ್ದೀವಿಲ್ಲ. ಅದಕ್ಕೆ ಒಳ್ಳೆಯವರು ಸುಮ್ಮನೆ ಕುಂದ್ರದನ್ನು ತಪ್ಪೇ ಒಂದು ದೃಷ್ಟಿಯಿಂದ. ಯಾಕಂದ್ರೆ ಒಳ್ಳೆಯವರು ಹೋರಾಟ ಮಾಡ್ಬೇಕಾಗ್ಯದ. ಮತ್ತೆ ಹೋರಾಟ ನಾವು ಒಳ್ಳೆಯವ್ರು ಮಾಡಿದ್ವಿ ಅಂದ್ರೆ ಅಲ್ಲಿ ಇದು ಒಳ್ಳೆತನ ಕೊಡೋಕ್ಕಾಗೋದು. ನಮ್ಗೆ ಯಾಕೆ ಬೇಕು ನಮ್ಗೆ ಯಾಕೆ ಬೇಕಂತ ಮನ್ಯಾಗ ಕುಂತೀವಿ ಅಂತ ಇಟ್ಕೋ, ಮತ್ತೆ ಉಳಿದದ್ದು ಏನಾಗ್ತದೆ? ಗದ್ದಲಕ್ಕೆ ಬೀಳ್ತದಿಲ್ಲ. ಅದಕ್ಕೆ ನಾವೆಲ್ಲ ಒಳ್ಳೆತನದ ಚಿಂತನೆಯಲ್ಲಿ ಬರೋಣ, ಒಳ್ಳೆಯವರಾಗೋಣ. ದೊಡ್ಡ ದೊಡ್ಡ ಅಧಿಕಾರವನ್ನು ವಹಿಸ್ರಿ, ಆ ಅಧಿಕಾರವನ್ನ ಸದುಪಯೋಗ ಪಡಿಸ್ರಿ, ಬಡವರಿಗೆ ಅವರಿಗೆ ಇವರಿಗೆ ಸತ್ಕಾರ್ಯ ಮಾಡಿ. ಅದಿಲ್ಲ. ಅದಕ್ಕೆ ಸಿ ವಿ ರಾಮನ್ ಬರ್ತಾರೆ ಒಬ್ರು. ಅವರು ಏನಾಗ್ತದಂದ್ರೆ ಇಂಟರ್ವ್ಯೂ ಇರ್ತದಲ್ಲ, ಇಂಟರ್ವ್ಯೂಗೆ ಅವರು ಇದು ಇರ್ತಾರೆ, ಡೈರೆಕ್ಟರ್ ಇರ್ತಾರೆ, ಅವರು ಸೆಲೆಕ್ಟ್ ಮಾಡ್ಕೊಳ್ಳುವಂಥದ್ದು ಇರ್ತದೆ. ನಾನು ಸುಮ್ಮನೆ ಹೇಳ್ಬಿಡ್ತೀನಿ ಅದನ್ನ. ಒಬ್ಬ ಮನುಷ್ಯ ಬಂದಿರ್ತಾನೆ, ಭಾಳ ಪ್ರಾಮಾಣಿಕ ಇರ್ತಾನೆ ಅವನು. ಏನು ಮಾಡ್ತಾನೆ, ಇಂಟರ್ವ್ಯೂದಾಗ ಫೇಲ್ ಆಗಿರ್ತಾನೆ, ಪಾಸ್ ಆಗೋದಿಲ್ಲ. ಸಿ ವಿ ರಾಮನ್ ಅವ್ರು ಹೇಳ್ತಾರೆ, ಇಲ್ಲಪ್ಪ ನೀನು ಪಾಸ್ ಆಗಲಿಲ್ಲ ಅಂತ ಹೇಳ್ತಾರೆ. ಆಯ್ತು ಬಿಡು, ನನಗೆ ಪಾಸ್ ಆಗಿಲ್ಲ ಅಂದ್ರೆ ಸರಿ ಅಂತ ಹೋಗ್ತಾರೆ. ಅವಾಗ ಟಿ ಎ ಡಿ ಎ ಕೊಡ್ತಿದ್ರಂತೆ ಇಂಟರ್ವ್ಯೂಗೆ ಹೋದ್ರೆ. ಅವನಿಗೆ T A D A double ಇಟ್ಬಿಡ್ತಾರೆ ಲಿಫಾಫ್ನ. ಮನೆಗೆ ಹೋಗಿ ನೋಡ್ಯಾನ, ನನಗೆ ನೂರು ಇಡಬೇಕಾಗಿತ್ತು, ಇನ್ನೂರು ಇಟ್ಟಾರ, ನೂರು ಹೆಚ್ಚಿಗೆ ಬಂದೈತಿದ್ದು ಅಂತ ಅವನು ಮುಂಜಾನೆ ಸಿ ವಿ ರಾಮನ್ ಅವ್ರ ಮನೆಗೆ ಹೋಗ್ತಾರೆ. ಅವ್ರು ಹೇಳ್ತಾರೆ, ನಿನ್ನೇನು ಹೇಳಿದ್ನಲ್ಲಪ್ಪ ನಿಮಗೆ, ನೀನು ಇಂಟರ್ವ್ಯೂದಾಗ ಪಾಸ್ ಆಗಿಲ್ಲ ಅಂತ ಹೇಳೀನಿ, ಅದಕ್ಕೆ ಅದಕ್ಕೆ ಬರಲಿಲ್ಲ ಬುದ್ಧಿ, ನಾನು ನನಗೆ ನೂರು ಕೊಡೋದ್ರ ಬದಲು ಇನ್ನೂರು ಕೊಟ್ಟಿರಿ, ಆ ನೂರು ವಾಪಸ್ ತಗೋರಿ ಅಂತ. ಸಿ ವಿ ರಾಮನ್ ಅವ್ರು ವಿಚಾರ ಮಾಡ್ತಾರೆ, ನೀನು ನೌಕರಿಗೆ ಸೆಲೆಕ್ಟ್ ಅಂದ್ಬಿಡ್ತಾರೆ. ಅಲ್ಲಿ ಯಾಕೆ ಸೆಲೆಕ್ಟ್ ಅಂದ್ರು ಅಂತ ಅನ್ನೋದಕ್ಕೆ ಅವ್ರಂತಾರ, ಅವನಂತಾನ ನಿನ್ನೆ ಫೇಲ್ ಆಗಿದ್ದೀನಿ ನಾನು, ನನಗೆ ಹೆಂಗೆ ನೌಕರಿ ಸಿಗ್ತದ ಯಾಕೆ ಅಂತೀರಿ ಅಂತಂದ್ರೆ ಅವನಂತಾರೆ, ನೋಡಪ್ಪ ನಾಲ್ಕು ನಾಲ್ಕು ಲಕ್ಷ ಐದೈದು ಲಕ್ಷ ಕೊಟ್ಟು ದೊಡ್ಡ ದೊಡ್ಡ ಓದ್ದವ್ರನ್ನ ನಾವು ತಗೊಳ್ಬೋದು, ಎಷ್ಟು ಲಕ್ಷ ಕೊಟ್ಟರು ಪ್ರಾಮಾಣಿಕರು ಸಿಗೋದು. ಪ್ರಾಮಾಣಿಕರು ಎಲ್ಲಿ ಅದಾರ ಅಲ್ಲಿ ಅವ್ರಿಗೆ ಎಷ್ಟು ಕೊಟ್ಟರು ಕಡಿಮೆ ಆಗ್ತದೆ, ಅದಕ್ಕೆ ನೀನು ನೌಕರಿ ಸೆಲೆಕ್ಟ್.
ಹೌದು, ಈಗ ಐದೈದು ಲಕ್ಷ ಪಗಾರ ತರ್ತಾರೆ ಒಂದೊಂದು ದಿವ್ಸಕ್ಕ, ಅದ್ರಾಗ ಮತ್ತೆ ಹತ್ತತ್ತು ಲಕ್ಷ ಹೊಡ್ಕೊಂಡು ಮನೆಗೆ ಹೋಗ್ತಾರೆ. ಆಸೆ ಅಂದ್ರೆ ಅಲ್ಲ, ಇವ್ರ ಆಸೆ ಬಗ್ಗೆನೂ ಬರೀ ಒಂದು ಒಂದು ತಾಸು ಮಾತಾಡಿದ್ವಿ. ಆಸೆ ಸದಾಶೆ ಇರಬೇಕು, ಅತ್ಯಾಸೆ ಗತಿ ಕೆಡಿಸ್ತದೆ, ದುರಾಸೆ ಅಂತೂ ನಿಮ್ಗೆ ಮುಳುಗಿಸ್ತದೆ. ಮೂರ್ ಮೂರು ಸ್ಟೆಪ್ ಯಾವಾಗ್ಲೂ, ಹೌದಿಲ್ಲ? ಅದಕ್ಕೆ ಹಂಗೆ ಹೋಗ್ಲಾರ್ದಂಗೆ ಸದಾಶೆ ಇರ್ಬೇಕು ಓದೋದು. ಮತ್ತೆ ಆಸೆ ಇಲ್ಲ ಅಂದ್ರೆ ಬದುಕೋದು ಯಾಕೆ? ಸದಾಶೆ ಇರಲಿ, ನಮ್ಮದನ್ನ ನಾವು ಬಳಸುವಂತ, ನನಗೆ ಹೆಚ್ಚಾದ್ರೆ ಇನ್ನಿಷ್ಟು ದಾಸೋಹ ಮಾಡುವಂತ ಭಾವ ಇಟ್ಕೊಂಡು ಬದುಕಿದ್ರೆ ಅದು ಶರಣ ಮಾರ್ಗ ಅನ್ನುವಂಥ ಮಾತು ಹೇಳ್ತಾ, ಈಗ ಸಾಕಷ್ಟು ಸಮಯ ಆಗಿದೆ, ನಿಮ್ಗೆಲ್ಲರಿಗೂ ಹಸುವಾಗಿರ್ತತಿ. ಆದ್ರೂ ಇಷ್ಟೊತ್ತು ನೀವು ಕೇಳಿದ್ರಂದ್ರೆ ನನಗೆ ಬಹಳ ಸಂತೋಷ ಆಗ್ಯದ. ನಾನು ಎಷ್ಟೋ ಸರಿ ಇಲ್ಲಿ ಮಾತಾಡೀನಿ, ಅದಕ್ಕೆ ಹೆಚ್ಚಿಗೆ ಮಾತಾಡಬಾರ್ದು ಅನ್ನೋದಿತ್ತು, ಆದ್ರೂ ಒಂದಿಷ್ಟು ಹೆಚ್ಚಿಗೆ ಮಾತಾಡಿದ್ದೇನೆ, ಹೌದಿಲ್ಲ? ಆದರೂ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ವಿರಾಮ ಕೊಡ್ತೇನೆ. ಜೈ ಗುರು ಬಸವೇಶ್ವರ ಶರಣ.